Hello everyone, welcome to R K Study Info YouTube channel. So Central Teachers Eligibility ಟೆಸ್ಟ್ನ ರಿಸಲ್ಟನ್ನು upload ಮಾಡಲಾಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ವೆಬ್ಸೈಟ್ನ ಫ್ರಂಟ್ ಪೇಜ್ಗೆ ಅವರು ಏನು ಮಾಡಿದ್ದಾರೆ, ಪಿನ್ ಮಾಡಿದ್ದಾರೆ ಸಿಟೆಟ್ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ರಿಸಲ್ಟ್ ಅಂತೇಳಿ. ಸೊ ಯಾರ್ಯಾರು ಟ್ವೆಂಟಿ ಒನ್ ಜನವರಿಗೆ ಎಕ್ಸಾಮ್ನ ಅಟೆಂಡ್ ಆಗಿದ್ರಿ ಈ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ, ಅವರ ರಿಸಲ್ಟನ್ನು ಅಪ್ಲೋಡ್ ಮಾಡಲಾಗಿದೆ. ಸೊ ಯಾವ ರೀತಿ ರಿಸಲ್ಟನ್ನು ನೋಡಬೇಕಾಗತ್ತೆ, ಹಾಗೆಯೇ ಏನೆಲ್ಲ ಬಹಳ ಇಂಪಾರ್ಟೆಂಟ್ ಸೂಚನೆಗಳನ್ನು ಜಾರಿಗೆ ಮಾಡಲಾಗಿದೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸ್ತೇವೆ. ಹಾಗೆ ಮುಂದಿನ ಸಿಟೆಟ್ ಯಾವಾಗ ಅದನ್ನು ಸಹ ನಿಮಗೆ ತಿಳಿಸ್ತೇವೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ಇವತ್ತು ಫೆಬ್ರವರಿ ಹದಿನೈದನೇ ತಾರೀಕು ನೋಡ್ತಾ ಇರ್ಬೋದು ಸರ್ನ, ಲೈವಲ್ಲೇ ನಿಮಗೆ ತೋರಿಸ್ತಾ ಇದ್ದೇವೆ. Fifteenth February two thousand twenty four. So ಫಸ್ಟಿಗೆ ಪಿನ್ ಮಾಡಿದ್ದಾರೆ ಲೇಟೆಸ್ಟ್ ನ್ಯೂಸ್ ಅಂತ ಏನಿದೆ ನೋಡ್ತಾ ಇರ್ಬೋದು. ಸಿಟೆಟ್ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ರಿಸಲ್ಟ್ ಅಂತ ನಿಮಗೆ ಈ ವೆಬ್ಸೈಟಲ್ಲಿ ಫಸ್ಟಿಗೆ ನೋಡೋಕ್ಕೆ ಸಿಗುತ್ತೆ. ಸೊ ನೀವೇನು ಮಾಡಬೇಕಾಗತ್ತೆ, ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ನಾವೀಗ ಅದನ್ನು ಕ್ಲಿಕ್ ಮಾಡಿದ್ದೇವೆ. ಸೊ ಕ್ಲಿಕ್ ಮಾಡಿ ತಕ್ಷಣ ಇನ್ನೊಮ್ಮೆ ಅದು ರೆಡ್ಡಲ್ಲಿ ನಿಮಗೆ ನೋಡೋಕ್ಕೆ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ಇಲ್ಲಿ ರೆಡ್ ಅಕ್ಷರದಲ್ಲಿ ಸಿಟೆಟ್ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇನಿದೆ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಕ್ಲಿಕ್ ಮಾಡಿದ ತಕ್ಷಣವೇ ಎಂಟರ್ your roll number ಅಂತ ಕೇಳುತ್ತೆ. ಸರಿನಾ? ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿ ಏನು ರೋಲ್ ನಂಬರ್ ಇದೆ, ನಿಮ್ಮ ಒಂದು ನೋಂದಣಿ ಸಂಖ್ಯೆ ಅಂತ ನಾವೇನು ಹೇಳ್ತೇವೆ, ಸೊ ಅದನ್ನು ಹಾಕಿದ ತಕ್ಷಣ, ಹಾಕಿ ಸಬ್ಮಿಟ್ ಮಾಡಿದ ತಕ್ಷಣನೇ ಏನಾಗುತ್ತೆ, ನಿಮ್ಮ ರಿಸಲ್ಟ್ ಏನಾಗುತ್ತೆ, ಡಿಸ್ಪ್ಲೇ ಆಗುತ್ತೆ ಆಸ್ಪಿರೆಂಟ್ಸ್. ಸೊ ಯಾರ್ಯಾರು ಸಿಟೆಟ್ ಕ್ವಾಲಿಫೈಡ್ ಅಂತ ಹೇಳಿ ಈ ಒಂದು Central Board of School Education ಅವರು ಅನೌನ್ಸ್ ಮಾಡ್ತಾರೆ ಅಂತ ಹೇಳೋದಾದರೆ, ಸೊ ನೀವು ಒಂದು ವೇಳೆ ಜನರಲ್ ಅಭ್ಯರ್ಥಿಗಳು ಆಗಿದ್ರೆ, ಜಿ ಎಂ ಅಭ್ಯರ್ಥಿಗಳು ಆಗಿದ್ರೆ, ಸೊ ನಿಮ್ಮ ಸಿಟೆಟ್ ಅಂಕಗಳು ನೂರ ಐವತ್ತಕ್ಕೆ ತೊಂಬತ್ತು ಅಥವಾ ತೊಂಬತ್ತಕ್ಕಿಂತ ಜಾಸ್ತಿ ಮಾರ್ಕ್ಸ್ ಇರಲೇಬೇಕಾಗತ್ತೆ. ಸರಿನಾ? ಯಾರ್ಯಾರು ಜನರಲ್ ಅಭ್ಯರ್ಥಿಗಳಿದ್ದೀರಾ ಅಂತಹ ಅಭ್ಯರ್ಥಿಗಳು, ಸರಿನಾ, ತೊಂಬತ್ತು ಬಂದಿರಲೇಬೇಕು. ತೊಂಬತ್ತಕ್ಕಿಂತ ಜಾಸ್ತಿ ಯಾರ್ಯಾರ್ದಿದೆ ಅವರೆಲ್ಲ ಕ್ವಾಲಿಫೈಡ್, ಏನು ಸಿಟೆಟ್ ಕ್ವಾಲಿಫೈಡ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಹಾಗೆಯೇ ಯಾರ್ಯಾರು ಒ ಬಿ ಸಿ ಅಭ್ಯರ್ಥಿಗಳಿದ್ದೀರಾ, ಜೊತೆಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳೇನಿದ್ದೀರಾ, ಸೊ ನಿಮ್ಮದೆಲ್ಲ ಏನಾಗುತ್ತೆ, ಮಿನಿಮಮ್ ನೀವು ಏನು ಮಾಡಬೇಕು, ಏಯ್ಟಿ ಟೂ ಮಾರ್ಕ್ಸ್ನ ತೆಗಿಲೇಬೇಕಾಗತ್ತೆ. ಏಯ್ಟಿ ಟೂ ಮಾರ್ಕ್ಸ್ ಮತ್ತು ಅದಕ್ಕಿಂತ ಜಾಸ್ತಿ ಬಂದರೂ ಇನ್ನೂ ಒಳ್ಳೆಯದೇ, ಬಟ್ ಏಯ್ಟಿ ಟೂಕ್ಕಿಂತ ಕಮ್ಮಿ ಇರಬಾರ್ದು, ಏಯ್ಟಿ ಟೂ ಪ್ಲಸ್ ಜಾಸ್ತಿನೇ ಇರಬೇಕಾಗತ್ತೆ. ಇವನ್ ಏಯ್ಟಿ ಟೂ ಬಂದರೆ ನಿಮ್ದು ಏನಾಗುತ್ತೆ, ಕ್ವಾಲಿಫೈ ಅಂತೇಳಿ ಕನ್ಸಿಡರ್ ಆಗುತ್ತೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಯಾರ್ಯಾರ್ದು ಯಾರ್ಯಾರು ಎಕ್ಸಾಮ್ನ ಅಟೆಂಡ್ ಆಗಿದ್ರಿ ಈ ಸಲದ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಸೊ ನೀವೇನು ಮಾಡಿ ಈಗ ಸದ್ಯಕ್ಕೆ ನಿಮ್ಮ ರೋಲ್ ನಂಬರ್ನ ಹಾಕಿ ರಿಸಲ್ಟನ್ನು ನೀವು ಚೆಕ್ ಮಾಡ್ಕೋಬೋದು. ಸೊ ಈ ವೆಬ್ಸೈಟ್ದು ಡೈರೆಕ್ಟ್ ಲಿಂಕ್ ಏನಿದೆ, ಈ ರಿಸಲ್ಟ್ ನೋಡುವಂತಹ ಡೈರೆಕ್ಟ್ ಲಿಂಕ್ ನಮ್ಮ ಟೆಲಿಗ್ರಾಮಲ್ಲಿ ನಾವು ಶೇರ್ ಮಾಡಿರ್ತೇವೆ ಆಲ್ರೆಡಿ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಎಲ್ಲ ಎಲ್ಲ ಲಿಂಕ್ಸ್ಗಳು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಹಾಕಿರ್ತೇವೆ, ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ. ಹಾಗೆಯೇ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ಈ ಮುಂದಿನ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಯಾವಾಗಿರುತ್ತೆ ಅಂತೇಳಿ. ನೋಡಿ ಆಸ್ಪಿರೆಂಟ್ಸ್, ಮುಂದಿನ ಈ ಒಂದು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಮಾರ್ಚಲ್ಲಿ ನೋಟಿಫಿಕೇಶನ್ ಆಗುತ್ತೆ. ಮುಂದಿನ ತಿಂಗಳ ಮಾರ್ಚಲ್ಲಿ ನೋಟಿಫಿಕೇಶನ್ ಆಗುತ್ತೆ.
ಮಾರ್ಚಿಂದ ಹಿಡ್ಕೊಂಡು ನಿಮಗೆ ಏಪ್ರಿಲ್ವರೆಗೆ, ಏಪ್ರಿಲ್ ಮೊದಲ ವಾರದವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮನ್ನು ಕೊಡ್ತಾರೆ. ಹಾಗೆಯೇ ನಿಮ್ಮ ಎಕ್ಸಾಮ್ಸ್ಗಳು ಯಾವಾಗಿರ್ತವೆ? ಈ ಒಂದು ಜೂನ್ ಅಥವಾ ಜುಲೈಯಲ್ಲಿ ನಿಮ್ಮ ಒಂದು exam, central teachers eligibility exam, ಅಥವಾ ಅದಕ್ಕಿಂತ ಮುಂಚೆ, ಸಿನ್ಸ್ ಎಲೆಕ್ಷನ್ಸ್ ಎಲ್ಲ ಇರೋದ್ರಿಂದ ಅದಕ್ಕಿಂತ ಮುಂಚೆನೂ ಆಗ್ಬೋದು. ಅಂದರೆ ಏಪ್ರಿಲ್ ಮೇ ಆ ತಿಂಗಳಲ್ಲಿ ಆಗುವಂಥ ಸಾಧ್ಯತೆಗಳು ಇರ್ತವೆ. ಬಟ್ ಪ್ರತಿ ವರ್ಷ ಏನು ಮಾಡ್ತಾರೆ ಅವರು, ಜೂನ್ನಲ್ಲಿ ಒಂದು, ಹಾಗೆಯೇ ಡಿಸೆಂಬರ್ನಲ್ಲಿ ಒಂದು, ವರ್ಷಕ್ಕೆ ಎರಡು ಬಾರಿ ಸಿ ಟೆಟ್ನ ನಡೆಸ್ತಾರೆ ಆಸ್ಪಿರೆಂಟ್ಸ್, ಸರಿನಾ? ಈ ಜೂನಲ್ಲಿ ಏನು ನಡಿ ನಡೀತಿರುತ್ತೆ ಆ ಒಂದು ಸಿಟೆಟ್, ಅದಕ್ಕೆ ಮಾರ್ಚ್ ಎಂಡಲ್ಲಿ ನೋಟಿಫಿಕೇಶನ್ ಆಗುತ್ತೆ ಸಹಜವಾಗಿ ಪ್ರತಿ ವರ್ಷ. ಸೊ ನೋಡೋಣ, ಈ ವರ್ಷ ಎಲೆಕ್ಷನ್ಸ್ ಎಲ್ಲ ಇರೋದ್ರಿಂದ, ಲೋಕಸಭಾ ಎಲೆಕ್ಷನ್ಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು ಯಾವುದು ನೋಟಿಫಿಕೇಶನ್ ಆಗೋದು. ಬಟ್ ಎಕ್ಸಾಮ್ ಮಾತ್ರ ಜೂನ್ನಲ್ಲಿ ಖಂಡಿತವಾಗಿಯೂ ನಿಮ್ಮದು ನಡೆಯುತ್ತೆ. ಸೊ ಹಾಗಾಗಿ ಈಗಿಂದಲೇ ಅದಕ್ಕೆ ತಯಾರಿ ಮಾಡಿ. ಆ ತಯಾರಿ ಮಾಡೋದಕ್ಕೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಯಾರಿಗೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಬೇಕು, ರೀಸೆಂಟ್ ಕ್ವಶನ್ ಪೇಪರ್ಗಳ ಕಲೆಕ್ಷನ್ ಹಾಗೆ ಅದರ ಕೀ ಉತ್ತರಗಳು, ಅಫಿಷಿಯಲ್ ಕೀ ಉತ್ತರಗಳು ನಿಮಗೆ ಸಿಗ್ತವೆ. So nine four eight three one double two three one nine, ಓಕೆನಾ? ಈ ನಂಬರಿಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿ ನಿಮಗೆ ನೈಂಟಿ ನೈನ್ ರುಪೀಸ್ಗೆ, ಸರಿನಾ? ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಪಿ ಡಿ ಎಫನ್ನು ಕೊಡಲಾಗುತ್ತೆ. ಅದರಲ್ಲಿ ಪ್ರೀವಿಯಸ್ ಇಯರ್ ಪೇಪರ್ಸ್ ಜೊತೆಗೆ ಅಫಿಷಿಯಲ್ ಕೀ ಉತ್ತರಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಸೊ ಅದನ್ನು ನೀವು ತಗೊಂಡು ಪ್ರಿಂಟ್ ಹಾಕಿಸ್ಕೊಂಡು ನೀಟಾಗಿ ಇವತ್ತಿಂದನೇ ಅಧ್ಯಯನವನ್ನು ಮಾಡಿದ್ದೇ ಆಗಿದ್ರೆ ಖಂಡಿತವಾಗಿಯೂ ನಿಮ್ಮ ಜೂನ್ನ ಅಟೆಂಪ್ಟ್ ಏನಾಗುತ್ತೆ, ಕ್ವಾಲಿಫೈ.